ಎಲ್ಲರಿಗೂ ನಮಸ್ಕಾರ. 2024-25ನೇ ಸಾಲಿನಲ್ಲಿ ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂದರೆ NSPಯಲ್ಲಿ NMMS ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿ ಸಲ್ಲಿಸಲು OTR ಅಂದರೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಸಂಖ್ಯೆಯನ್ನು ಪಡೆದುಕೊಳ್ಳುವುದನ್ನು ಕಡ್ಡಾಯ ಮಾಡಿರುತ್ತಾರೆ. ಈ ವಿಡಿಯೋದಲ್ಲಿ OTR generate ಮಾಡಿಕೊಳ್ಳುವ ವಿಧಾನವನ್ನು ತಿಳಿದುಕೊಳ್ಳೋಣ. ಹಿಂದಿನ ಸಾಲಿನಲ್ಲಿ ಅಂದರೆ 2023-24ನೇ ಸಾಲಿನಲ್ಲಿ OTP based eKYCಯನ್ನು ಸಂಪೂರ್ಣಗೊಳಿಸಿದ್ದರೂ ಕೂಡ ಫೇಸ್ ಅಥೆಂಟಿಕೇಶನ್ ಅನ್ನು ಪೂರ್ಣಗೊಳಿಸದೇ ಇರುವ ವಿದ್ಯಾರ್ಥಿಗಳಿಗೆ NSPಯು ರೆಫರೆನ್ಸ್ ಸಂಖ್ಯೆಯನ್ನು ವಿದ್ಯಾರ್ಥಿಯ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ SMS ಮೂಲಕ ನೀಡಲಾಗಿರುತ್ತದೆ. ರೆಫರೆನ್ಸ್ ಸಂಖ್ಯೆಯನ್ನು ಬಳಸಿಕೊಂಡು ವಿದ್ಯಾರ್ಥಿಗಳು ಫೇಸ್ ಅಥೆಂಟಿಕೇಶನ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವ ಮೂಲಕ OTR ಸಂಖ್ಯೆಯನ್ನು ಪಡೆದುಕೊಳ್ಳಬಹುದಾಗಿದೆ. OTR ಸಂಖ್ಯೆ ಜನರೇಟ್ ಮಾಡಲು ತಮ್ಮ ಆಂಡ್ರಾಯ್ಡ್ ಮೊಬೈಲ್ನಲ್ಲಿ ಆಧಾರ್ ಫೇಸ್ RD ಆ್ಯಪನ್ನು ಡೌನ್ಲೋಡ್ ಹಾಗೂ ಇನ್ಸ್ಟಾಲ್ ಮಾಡಿಕೊಳ್ಳಿ. ನಂತರ ಗೂಗಲ್ ಪ್ಲೇಸ್ಟೋರ್ನಿಂದ NSP OTR ಆ್ಯಪನ್ನು ಸಹ ತಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಹಾಗೂ ಇನ್ಸ್ಟಾಲ್ ಮಾಡಿಕೊಳ್ಳಿ. ನಿಮ್ಮ ಮೊಬೈಲ್ನಲ್ಲಿ NSP OTR ಆ್ಯಪನ್ನು ತೆರೆದಾಗ ಈ ರೀತಿಯಾಗಿ ಸ್ಕ್ರೀನ್ ಕಾಣಿಸಿಕೊಳ್ಳುತ್ತದೆ. ಇಲ್ಲಿರುವ eKYC by face auth ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿಯ ಪರದೆ ಕಾಣಿಸುತ್ತದೆ. ವಿದ್ಯಾರ್ಥಿಯ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ NSP ವತಿಯಿಂದ ಬಂದಿರುವ SMSನಲ್ಲಿರುವ ರೆಫರೆನ್ಸ್ ಸಂಖ್ಯೆಯನ್ನು ಈ ಬಾಕ್ಸ್ನಲ್ಲಿ ತಪ್ಪಿಲ್ಲದೆ ನಮೂದು ಮಾಡಿ. R23- ಮುಂದಿನ 9 ಅಂಕೆಗಳನ್ನು ಸರಿಯಾಗಿ ನಮೂದಿಸಿ. ನಂತರ ಪಕ್ಕದಲ್ಲಿರುವ ಸೆಂಡ್ OTP ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈಗ ವಿದ್ಯಾರ್ಥಿಯ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ OTP ಬಂದಿರುತ್ತದೆ. ಆ OTPಯನ್ನು ಇಲ್ಲಿ ನಮೂದಿಸಿ ಹಾಗೂ ಕೆಳಗಿರುವ ಕ್ಯಾಪ್ಚಾ ಕೋಡನ್ನು ಸರಿಯಾಗಿ ನಮೂದಿಸಿ ನೆಕ್ಸ್ಟ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ರೀತಿಯಾಗಿ ಪರದೆ ಕಾಣಿಸಿಕೊಳ್ಳುತ್ತದೆ. ಇಲ್ಲಿ ವಿದ್ಯಾರ್ಥಿಯ ಹೆಸರು, ಜನ್ಮ ದಿನಾಂಕ, ಲಿಂಗ ಹಾಗೂ ಮಾಸ್ಕ್ ಮಾಡಲಾಗಿರುವ ಆಧಾರ್ ಸಂಖ್ಯೆ ಕಾಣಿಸಿಕೊಳ್ಳುತ್ತದೆ. ವಿದ್ಯಾರ್ಥಿಯ ಆಧಾರ್ ಕಾರ್ಡ್ನಲ್ಲಿರುವ ವಿವರಗಳೊಂದಿಗೆ ಇದನ್ನು ತಾಳೆ ನೋಡಿ ಖಚಿತಪಡಿಸಿಕೊಳ್ಳಿ. ನಂತರ ಪ್ರೊಸೀಡ್ ಫಾರ್ ಫೇಸ್ ಅಥೆಂಟಿಕೇಶನ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈಗ ಪರದೆಯಲ್ಲಿ ವಿದ್ಯಾರ್ಥಿಯು ತನ್ನ ಆಧಾರ್ ವಿವರಗಳನ್ನು ಬಳಸಿಕೊಳ್ಳಲು ಸಮ್ಮತಿ ನೀಡುವ ಬಗ್ಗೆ ಸೂಚನೆಗಳು ಡಿಸ್ಪ್ಲೇ ಆಗುತ್ತವೆ. ಅವುಗಳನ್ನು ಓದಿ ಕೊನೆಯಲ್ಲಿರುವ I agree ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈಗ ಆ್ಯಪ್ ವಿದ್ಯಾರ್ಥಿಯು ಫೇಸ್ ಅಥೆಂಟಿಕೇಶನ್ ಪ್ರಕ್ರಿಯೆ ಕೈಗೊಳ್ಳಲು ರೀಡೈರೆಕ್ಟ್ ಮಾಡುತ್ತದೆ. ಮೊದಲಿಗೆ ಸೂಚನೆಗಳನ್ನು ಸರಿಯಾಗಿ ಓದಿಕೊಂಡು ಚೆಕ್ ಬಾಕ್ಸ್ನನ್ನು ಕ್ಲಿಕ್ ಮಾಡಿ ಪ್ರೊಸೀಡ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋದಲ್ಲಿ ಕಾಣಿಸುತ್ತಿರುವಂತೆ ವಿದ್ಯಾರ್ಥಿಯ ಮುಖವು ಸಂಪೂರ್ಣವಾಗಿ ವೃತ್ತಾಕಾರದ ಒಳಗೆ ಸ್ಪಷ್ಟವಾಗಿ ಗೋಚರಿಸುವಂತಿರಬೇಕು. ಮುಖದ ಮೇಲೆ ಸಾಕಷ್ಟು ಬೆಳಕು ಬೀಳುತ್ತಿರಬೇಕು. ಹಿಂಬದಿಯಿಂದ ಯಾವುದೇ ರೀತಿಯ ಬೆಳಕು ಇರಬಾರದು.
ವಿದ್ಯಾರ್ಥಿಯು ಯಾವುದೇ ರೀತಿಯ ಟಿಂಟೆಡ್ ಗ್ಲಾಸಸ್ಗಳನ್ನು ಧರಿಸಿರಬಾರದು ಹಾಗೂ ಮುಖವನ್ನು ಮುಚ್ಚಿಕೊಂಡಿರಬಾರದು. ಪ್ಲೀಸ್ ಬ್ಲಿಂಕ್ ಟು ಕ್ಯಾಪ್ಚರ್ ಎಂಬ ಮಾಹಿತಿಯು ತೆರೆಯ ಮೇಲೆ ಕಾಣಿಸಿದಾಗ ವಿದ್ಯಾರ್ಥಿಯು ತನ್ನ ಕಣ್ಣರೆಪ್ಪೆಯನ್ನು ಬಡಿಯುವುದು. ಈ ರೀತಿಯ ಎರರ್ ಬಂದಲ್ಲಿ ಮತ್ತೊಮ್ಮೆ ಪ್ರಯತ್ನ ಮಾಡಿ. ಸಿಗ್ನೇಚರ್ ಮಿಸ್ಮ್ಯಾಚ್ ಎಂಬ ಎರರ್ ಬಂದಲ್ಲಿಯೂ ಸಹ ಮತ್ತೊಮ್ಮೆ ಪ್ರಯತ್ನ ಮಾಡಿ. 2-3 ಬಾರಿ ಪ್ರಯತ್ನ ಮಾಡಿದ ನಂತರವೂ ಸಿಗ್ನೇಚರ್ ಮಿಸ್ಮ್ಯಾಚ್ ಎಂಬ ಎರರ್ ಬಂದಲ್ಲಿ ವಿದ್ಯಾರ್ಥಿಯು ತನ್ನ ಆಧಾರ್ ಕಾರ್ಡ್ನಲ್ಲಿರುವ ಭಾವಚಿತ್ರವನ್ನು ಅಪ್ಡೇಟ್ ಮಾಡಿಸಿ. ವಿದ್ಯಾರ್ಥಿಯ ಫೇಸ್ ಅಥೆಂಟಿಕೇಶನ್ ಪ್ರಕ್ರಿಯೆಯು ಯಶಸ್ವಿಯಾದ ನಂತರ ತೆರೆಯ ಮೇಲೆ OTR number display ಆಗುತ್ತದೆ. ಈ OTR number ಹಾಗೂ ಪಾಸ್ವರ್ಡನ್ನು ಒಳಗೊಂಡಿರುವಂತಹ ಒಂದು SMS ವಿದ್ಯಾರ್ಥಿಯ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಬರುತ್ತದೆ. ಈಗ ಲಾಗಿನ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಪರದೆ ತೆರೆದುಕೊಳ್ಳುತ್ತದೆ. SMSನಲ್ಲಿ ಬಂದಿರುವ OTR ಸಂಖ್ಯೆ ಹಾಗೂ ಪಾಸ್ವರ್ಡನ್ನು ತಪ್ಪಿಲ್ಲದೆ ಸರಿಯಾಗಿ ಇಲ್ಲಿ ನಮೂದಿಸಿ. ಕೆಳಗಿರುವ ಕ್ಯಾಪ್ಚಾವನ್ನು ಸಹ ಸರಿಯಾಗಿ ನಮೂದಿಸಿ ಲಾಗಿನ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನಂತರ ವಿದ್ಯಾರ್ಥಿಯು ಹೊಸ ಪಾಸ್ವರ್ಡನ್ನು ರಚಿಸಬೇಕಾಗಿರುತ್ತದೆ. ಈ ಹೊಸ ಪಾಸ್ವರ್ಡ್ನಲ್ಲಿ ಕನಿಷ್ಠ ಒಂದು ಅಪ್ಪರ್ ಕೇಸ್ ಲೆಟರ್, ಕನಿಷ್ಠ ಒಂದು ಲೋಯರ್ ಕೇಸ್ ಲೆಟರ್, ಕನಿಷ್ಠ ಒಂದು ಸ್ಪೆಷಲ್ ಕ್ಯಾರೆಕ್ಟರ್, ಕನಿಷ್ಠ ಒಂದು ಅಂಕೆ ಇರಬೇಕಾಗಿರುತ್ತದೆ. ಒಟ್ಟಾರೆಯಾಗಿ ಕನಿಷ್ಠ 8 ಕ್ಯಾರೆಕ್ಟರ್ಗಳನ್ನು ಹೊಂದಿರಬೇಕಾಗಿರುತ್ತದೆ. ಈ ರೀತಿಯಾಗಿ ಪಾಸ್ವರ್ಡ್ ನಮೂದಿಸಿದ ನಂತರ ಕೆಳಗಿರುವ ಕ್ಯಾಪ್ಚಾವನ್ನು ಸಹ ನಮೂದಿಸಿ ನೆಕ್ಸ್ಟ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಪಾಸ್ವರ್ಡನ್ನು ಯಶಸ್ವಿಯಾಗಿ ಬದಲಾವಣೆ ಮಾಡಿಕೊಂಡಿದ್ದೀರಿ. ಇದನ್ನು ತಪ್ಪದೇ ನೋಟ್ ಮಾಡಿಟ್ಟುಕೊಳ್ಳಿ. ನಿಮ್ಮ OTR ಹಾಗೂ ಹೊಸ ಪಾಸ್ವರ್ಡನ್ನು ಬಳಸಿಕೊಂಡು ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ನಲ್ಲಿ NMMS ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು. ಧನ್ಯವಾದಗಳು.